ಆಲೂರು ತಾಲೂಕಿನ ಬೈರಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೋತನಹಳ್ಳಿಪುರ ಗ್ರಾಮದ ಮುಖ್ಯ ರಸ್ತೆ ಮಳೆಯಿಂದ ಕೆಸರುಗದ್ದೆಯಾಗಿದ್ದು ವಾಹನ ಸಾಗಿ ಹೋಗುವುದು ಮಾತ್ರವಲ್ಲ ಕಾಲ್ನಡಿಗೆ ಕೂಡ ಅಸಾಧ್ಯವಾಗಿದೆ ಕಳೆದ ಹಲವು ವರ್ಷಗಳಿಂದ ರಸ್ತೆ ಅಭಿವೃದ್ಧಿಗೆ ಗ್ರಾಮಸ್ಥರು ಮಾಜಿ ಹಾಗೂ ಹಾಲಿನ ಶಾಸಕರನ್ನು ಬೇಡಿಕೊಂಡರು ಕೇವಲ ಭರವಸೆಯಷ್ಟೇ ದೊರೆತಿದೆ ಎಂದು ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಮಾತ ಕೇಳಲು ಮಾತ್ರ ರಾಜಕಾರಣಿಗಳು ಬರುತ್ತಾರೆ ಆದರೆ ಕೆಲಸಕ್ಕೆ ಯಾರೂ ಇಲ್ಲ ಎನ್ನುತ್ತಾ ಈ ಸ್ಥಿತಿ ಮುಂದೆ ಚುನಾವಣೆ ಬಹಿಷ್ಕರಿಸಲು ಎಚ್ಚರಿಕೆಯನ್ನ ನೀಡಿದ್ದಾರೆ ಗರ್ಭಿಣಿಯರು ಮಕ್ಕಳು ವೃದ್ಧರು ಈ ರಸ್ತೆಯಲ್ಲಿ ನಡೆದಾಡಲಾಗದಂತ ಸ್ಥಿತಿ ಉಂಟಾಗಿದೆ ಕುಡಿಯುವ ನೀರು ಚರಂಡಿ ಸೇರಿದಂತೆ ಮೂಲಭೂತ ಸೌಲಭ್ಯಗಳ ಕೊರತೆಯಲ್ಲಿರುವ ಹೋತನಹಳ್ಳಿಪುರ ವಿಕಾಸದಿಂದ ದೂರವಿರುವ ಗ್ರಾಮ ಎಂಬುದನ್ನು ಸಾಕ್ಷೀಕರಿಸುತ್ತದೆ ಆಲೂರು ತಾಲೂಕು ಕುಂದೂರು ಹೋಬಳ್ಳಿ ಹೋತನಹಳ್ಳಿಪುರ ಗ್ರಾಮ ಇಲ್ಲಿ ರಸ್ತೆ ವ್ಯವಸ್ಥೆ ಸರಿಯಾಗಿಲ್ಲ ಯಾರು ಓಡಾಡಕ್ಕೆ ದನ ಕರುಗಳು ಯಾರು ಓಡಾಡಕ್ ಆಯ್ತಾ ಇಲ್ಲ ಒಂದ್ ಫ್ರೆಗ್ನೆಂಟ್ ಅವರು ಹ್ಮ್ ತುಂಬಾ ಕಷ್ಟ ಆಗೈತೆ ಹ್ಮ್ ಎಲ್ಲ ತಲೆ ಹೊರೆ ಮೇಲೆ ಹೊರಬೇಕಾಗೈತೆ ಗಾಡಿಗಳು ವೆಹಿಕಲ್ಗಳು ಹೋಗಂಗಿಲ್ಲ ಒಂದ್ ಬೈಕು ಸಮೇತ ಓಡಾಡಂಗಿಲ್ಲ ಇದು ಇದನ್ನ ಶಾಸಕರ ಗಮನಕ್ಕೆ ಎರಡ್ ಮೂರ್ ಸರಿ ತಂದಿದೀವಿ ನಾವು ಯಾರು ಗಮನ ಹರಿಸ್ತಾ ಇಲ್ಲ ಎಲ್ಲಾ ಊರಿಗೂ ಮಾಡ್ಕೊಡ್ತಿದಾರೆ ನಮ್ಮೂರಿಗೆ ಮಾಡ್ಕೊಡ್ತಾ ಇಲ್ಲ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತಾರೆ ಎಲೆಕ್ಷನ್ ಬಂದಾಗ ಎಲ್ರು ಬರ್ತಾರೆ ಬರ್ತಾರೆ ಹೋಗ್ತಾರೆ

ಈ ರೋಡಲ್ಲಿ ಯಾರ ಬಂದ್ರು ರೋಡ್ ಮಾಡ್ತೀವಿ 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 ಅಂತ ಕಿಡಿದ್ ಹತ್ತ ಹದಿನೈದು ವರ್ಷ ಆಯ್ತು ಓಡ್ ಕೇಳಕ್ ಬಂದಾಗ ಮಾತ್ರ ಮಾಡ್ತೀವಿ ಮಾಡ್ತೀವಿ ಅಂತಾರೆ ಅವ್ರು ಮಾಡ್ತೀವಿ ಅಂತ ಇವರು ಇವ್ರು ಮಾಡ್ತೀವಿ ಅಂತ ಅವ್ರು ಇದೇನೋ ಸ್ಲಮ್ ಏರಿಯಾ ಹೋಯ್ತೆ ಈಗ ಮಕ್ಕಳು ಎಜುಕೇಷನಿಗೆ ಕೊಡ್ತೇನೆ ನಮ್ಮ ಮಕ್ಕಳು ಟ್ಯೂಷನ್ ಇದು ಹಂಗ್ ನೋಡಿ ಹೋಗಬೇಕು ಹಂಗ್ ನೋಡಿಗೆ ಕಳಿಸ್ತಾ ಎರಡು ತಿಂಗಳಿಂದ ಎತ್ಕೆ ಹೋಗ್ಬೇಕು ಎತ್ಕೆ ಬರಬೇಕು ಅಂತ ಈಗ ಗಲೀಜು ರೋಡಲ್ಲಿ ಹೆಂಗೆ ಕಳ್ಸೋಣ ನಮ್ಮ ಸೊಸೆಗೆ ಹೋದ್ಸಲ ಪ್ರೆಸೆಂಟ್ ಆದಾಗ ಅಲ್ಲಿ ಬೆ ಮೇಲೆ ಧರ್ಮಣ್ಣ ಮನೆ ಅಂತೈತೆ ಅಲ್ಲಿ ಎರಡು ಮೂರು ತಿಂಗಳಿಂದ ಗಾಡಿ ನಿಲ್ಸಿ ಮಧ್ಯಾಹ್ನ ಅವ್ಳು ಬತ್ತಿದ್ದಂಗೆ ಡ್ಯೂಟಿಯಿಂದ ಬತ್ತಿದ್ದಂಗೆ ಮಧ್ಯಾಹ್ನ ಮೇಲೆ ಕರ್ಕೋಬೇಕಾಯ್ತು ಈಗ ಅವ್ರು ಓಡ್ಕೊಡಿ ಇವ್ರು ಓಡ್ಕೊಡಿ ಅಂತ ಬಂದು ಯಾಕೆ ಓಡ್ಕೊಡಿ ನಾವೇನು ಊರಲ್ಲವಾ ಇಲ್ಲ ನಲ್ಲಿ ಚಾರ್ಜ್ ಕಟ್ಟಕ್ಲೋ ಇಲ್ಲ ಕರೆಂಟ್ ಚಾರ್ಜ್ ಕಟ್ತೇ ಇಲ್ವಾ ಇನ್ನು ಊರು ಬ್ರಾಹ್ಮ್ದೇ ಅಲ್ವಾ ಎಲ್ಲರೂ ಬರೋದು ಹಿಂಗೆ ತಿಪ್ಪೆ ಸಾರಿಸೋದು ಹೋಗೋದು ಬಂದು ಮಾಡ್ಕೊಡ್ಬೇಕು ನಮಗೂ ಏನೋ ಊರರಲ್ವಾ ಓಟ್ ಹಾಕಿವಿ ಓಟ್ ಹಾಕ್ಬೇಕು ನಾನಿದ್ದೀನಿ ನಾನಿದ್ದೀನಿ ಯಾಕೆ ಅವ್ರ ಮನೆಗೆ ಮಾತ್ರವ ಓಟ್ ಹಾಕೋವರೆಗೂ ಅವ್ರ ಅವ್ರ ಮನೆಗೆ ಮಾತ್ರ ಓಟ್ ಹಾಕೋ ನಾನಿದ್ದೀನಿ ಆಮೇಲೆ ಆಮೇಲೆ ಅವ್ರ ಕೊನೆಗೆ ಅವ್ರ ಎರಡ್ರ ಮಕ್ಕಳು ಇದು ಮಾಡ್ಕೊಳೋದು ಎಲ್ಲಿ ಅಲ್ಲಿ ಮಾಡೋದು ಹೇಳಿಗ್ ಹೋಗಿ ಓಟ್ ಹಾಕ್ತಂಗೆ ಮಾಡ್ಕೊಡ್ತೀವಿ ಅಂತ ಹೇಳಿದಾಗ ಇಲ್ಲೇ ಮಾಡ್ತೀವಿ ಕಣಮ್ಮ ಅಂತ ಹೇಳ್ತಾರೆ ಈಗ ಬಂದ ಮೇಲೆ ಈಗ ಕೇಳಿ ಏನಿಲ್ಲ ನಾವೇನು ಮಾಡೋಣ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅಂತಾರೆ ಈಗ ಬಂದಿದ್ದೀರಾ ಈ ಥರ ಬಂದಿರೋದು ಇದೇ ಫಸ್ಟು ಎಲ್ಲದಕ್ಕೂ ವಿಷಯ ಎಲ್ಲ ಮುಡಿಸಿದ್ರು ಯಾರು ಬಂದಿರಲಿಲ್ಲ ಈ ಥರದ್ದು ಈ ಸಲ ನೀವು ಮಾಡ್ಕೊಡ್ತೀರ ಅಂತ ನಂಬಿಕೆ ಇದ್ದೀವಿ ಮಾಡ್ಕೊಡ್ಲೇಬೇಕು ನಮಗೆ